ಹೆಣ್ಣು ಮಕ್ಕಳನ್ನು ಆಟಿಕೆಯ ವಸ್ತುವಂತೆ ಬಳಸಿಕೊಂಡ ಪ್ರಜ್ವಲ್ ರೇವಣ್ಣ ಹಾಗೂ ಅವರ ಕುಟುಂಬಸ್ಥರ ಮೇಲೆ ಕಾನೂನಿನ ಕ್ರಮವನ್ನ ತೆಗೆದುಕೊಳ್ಳಬೇಕೆಂದು KRS ಪಕ್ಷದ ವತಿಯಿಂದ ಹಾಸನದಲ್ಲಿ ಪ್ರತಿಭಟನೆ ನಡೆಯಿತು. ಅಬಲೆಯರನ್ನು ರಕ್ಷಿಸಿ ಅತ್ಯಾಚಾರಿ ಮತ್ತು ಅಪಹರಣಕಾರರನ್ನ ಶಿಕ್ಷಿಸುವ ನಿಟ್ಟಿನಲ್ಲಿ ಹಾಸನದಲ್ಲಿ KRS ಪಕ್ಷದ ವತಿಯಿಂದ ಹೋರಾಟ ನಡೆಯಿತು.
KRS ಪಕ್ಷವನ್ನು ಎದುರಿಸ್ತಕ್ಕಂಥ ತಾಕತ್ತೇ ಇಲ್ಲ. ಯಾಕಂದ್ರೆ ನೈತಿಕವಾಗಿ ಸತ್ತೋಗಿದ್ದಾರೆ ಆ ಬೇವರ್ಸಿಗಳು. ಯಾಕಂದ್ರೆ ಕೆಲವೊಂದು ಪದಗಳನ್ನ ನೋವಿನಿಂದ ಹೇಳಬೇಕಾದಂತ ಅನಿವಾರ್ಯತೆ ಇದೆ. ಯಾಕಂದ್ರೆ ಇವತ್ತು ಅಷ್ಟು ಅಸಹ್ಯದ ರಾಜಕಾರಣ ಕರ್ನಾಟಕ ಇಡೀ ಪ್ರಪಂಚ ನೋಡ್ತಕ್ಕಂಥ ಮಟ್ಟಿಗೆ ಇವತ್ತು ರಾಜಕಾರಣವನ್ನು ಅಸಹ್ಯಗೊಳಿಸಿದ್ದಾರೆ. 2000ಕ್ಕಿಂತಲೂ ಹೆಚ್ಚು ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡಿದರು ಅಂತಂದ್ರೆ ಇಡೀ ವಿಶ್ವದಲ್ಲಿ ಇಂಥ ಕೆಟ್ಟ ಪ್ರಕರಣ ಇಲ್ಲವೇ ಇಲ್ಲ. ವಿಶ್ವದಲ್ಲೇ ಅತ್ಯಂತ ಕೆಟ್ಟ ಪ್ರಕರಣ. ಇಂಥ ಪ್ರಕರಣವನ್ನ ಸೌಜನ್ಯವಾಗಿ ಸಂವೇದನಾಶೀಲತೆಯಿಂದ ನಿಭಾಯಿಸಬೇಕಾದಂತ ಹಾಲಿ ಮಾಜಿ ಮಂತ್ರಿಗಳು, ಮುಖ್ಯಮಂತ್ರಿಗಳು, ಜನಪ್ರತಿನಿಧಿಗಳು ರಾಜ್ಯಕ್ಕೆ ತರ ಹಾದಿ ಬೀದಿನಲ್ಲಿ ಲೋಫರ್ಗಳ ತರ ಬಿಹೇವ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಅದರಿಂದ ನಮ್ಗೆ ಎಷ್ಟು ನೋವಾಗುತ್ತೆ. ಈ ನೋವಿಗೆ ಹೊಣೆಗಾರ ಯಾರು? ಇಂಥ ಕೆಟ್ಟ ರಾಜಕಾರಣ ನಮ್ಗೆಲ್ಲ ಬೇಕಾ? ನಮ್ಮ ಮಕ್ಕಳಿಗೆ, ಮುಂದಿನ ಪೀಳಿಗೆಗೆ ನಾವೆಂತ ರಾಜಕಾರಣ ಕೊಟ್ಟಿರ್ತೀವಿ ಅಂತ ನೆನ್ಸ್ಕೊಂಡ್ರೆ ನಿಜವಾಗ್ಲೂ ಭಯವಾಗ್ತಾ ಇದೆ. ಎದ್ದು ಹೆಣ್ಮಕ್ಳು, ಮಹಾತ್ಮ ಗಾಂಧಿ ಹೇಳಿದ್ರು, ಸರಿಯಾಗ್ತಿಲ್ಲೋ ಹೆಣ್ಮಕ್ಳು ಒಬ್ಬ ಒಬ್ಬಂಟಿಯಾಗಿ ನಡೀತಕ್ಕಂಥ ಭಾರತದ ಭವ್ಯ ಭಾರತದ ಕೆಲಸ.